1975ನೇ ಸಾಲಿನಲ್ಲಿ ನವೋದಯ ಶಿಕ್ಷಣ ಸಂಘದಲ್ಲಿ ಶಿಕ್ಷಣ ಪಡೆದಂತಹ ವಿದ್ಯಾರ್ಥಿಗಳು ಗುರುವಂದನೆ ಹಾಗೂ ಸ್ನೇಹ ಮಿಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, 1975 ಹಾಗೂ 76ನೇ ಸಾಲಿನಲ್ಲಿ SSLC ವ್ಯಾಸಂಗ ಮಾಡಿದ ಸಾಕಷ್ಟು ಹಿರಿಯ ವಿದ್ಯಾರ್ಥಿಗಳು ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇವರಿಗೆ ಶಿಕ್ಷಣ ನೀಡಿದಂತಹ ಇಬ್ಬರು ಗುರುಗಳನ್ನು ಇದೇ ವೇಳೆ ಸನ್ಮಾನಿಸಲಾಯಿತು.
ಮೂರು ಸೇರ್ಕೊಂಡು ಜಲ್ದಿ ಬನ್ನಿ ಅನ್ನು ಅಗ್ಲ ಸಿಗ್ತದೆ.
ಮೇಲ್ಛಾವಣಿಯನ್ನ ಹಾಕಿಸ್ಲಿಕ್ಕೆ ಈ ಸಂಸ್ಥೆಗೆ ಏನಾದರೂ ಸಾಧನೆ ಮಾಡಬೇಕಾಗುತ್ತೆ ಗುರುಗಳನ್ನ ಆ ಗುರು ವಂದನಾ ಕಾರ್ಯಕ್ರಮ ಈ ಶಾಲೆಯ ಮಾಡ್ಬೇಕಾದ್ರೆ ಏನು ಆಡಳಿತ ಮಂಡಳಿಯ ಅಧ್ಯಕ್ಷರು, ಇದು ಒಂದು ಸಂತೋಷ ಅಂತ ಹೋಗುವಂತ ನಮ್ಮ ಮನಸ್ಸುಗಳು. ನಾನು ಒಂದು ದಿವಸ ಆ ಸಂದರ್ಭ ಫೋನ್ ಮಿಸ್ ಕಾಲ್ ಇರುತ್ತೆ, ಒಂದೇ ಒಂದು ಮಿಸ್ ಕಾಲ್ ಇವತ್ತು ಕಾರ್ಯಕ್ರಮಕ್ಕೆ ಒಂದು ಮುನ್ನಡೆ. ಗುರು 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 ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಗುರುವೇ ಸಾಕ್ಷಾತ್ ಶಿವ ಅಂತ ಹೇಳ್ಬಿಟ್ಟು ಒಂದು ನಾಣ್ಣುಡಿ. ಗುರುಗಳು ಈ ನಮಗೆ ದೇವರ ಸಮಾನ ಅಂತಂದ್ರೆ ಮೂರು ದೇವರುಗಳಿರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಹೋಲಿಸಿ ಅವರಿಗಿಂತ ಮಿಗಿಲಾದ ಪರಬ್ರಹ್ಮನಿಗೆ ಹೋಲಿಸುವಂತ ಕಾರ್ಯದಲ್ಲಿ ನಮ್ಮನ್ನ ಇದು ಮಾಡ್ತಾರೆ. ಹಾಗಾಗಿ ಗುರುಗಳಿಗೆ ಒಂದು ಸ್ಥಾನಮಾನ ಇದೆ. ಇವತ್ತು ನಮ್ಮ ಬ್ಯಾಚಿನವರು ಇವತ್ತು ಗುರುಗಳನ್ನ ನಮಿಸುವಂತ ಒಂದು ಗುರುವಂದನಾ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೇವೆ.